ನಿವೇಶನ ಹಂಚಿಕೆ ವಿಚಾರದಲ್ಲಿ ಭ್ರಷ್ಟಾಚಾರ ರಹಿತವಾಗಿ ಪ್ರಾಮಾಣಿಕವಾಗಿ ನಿವೇಶನಗಳನ್ನು ಹಂಚಿಕೆ ಮಾಡಲಾಗುವುದು. ಆದರೆ ಆಶ್ರಯ ಸಮಿತಿ ಸದಸ್ಯರು ಸಾರ್ವಜನಿಕರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಬೇಲೂರು ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಆರೋಪಿಸಿದರು. ಪುರಸಭೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತ್ತೀಚೆಗೆ ಪುರಸಭೆ ವ್ಯಾಪ್ತಿಯಲ್ಲಿ ವಸತಿ ರಹಿತರಿಗೆ ನಿವೇಶನ ಹಂಚಲು ಹಿಂದೆ ನಡೆದ ಆಶ್ರಯ ಸಮಿತಿ ಸಭೆಯಲ್ಲಿ ಸಮಿತಿಯ ಅಧ್ಯಕ್ಷರಾದ ಶಾಸಕರ ನೇತೃತ್ವದಲ್ಲಿ ಚರ್ಚಿಸಿ ತೀರ್ಮಾನಿಸಲಾಗಿದೆ. ಮೊದಲ ಹಂತದಲ್ಲಿ ಹಲವಾರು ವರ್ಷಗಳಿಂದ ಸಮಸ್ಯೆ ಆಗಿರುವ ಗುಡಿಸಲು ನಿವಾಸಿಗಳ 57 ಜನರಿಗೆ ನಿವೇಶನ ಹಂಚಿಕೆ ಹಾಗೂ ಸಾರ್ವಜನಿಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ ನಿವೇಶನ ರಹಿತ ಪತ್ರಕರ್ತರಿಗೆ ಹಾಗೂ ಚನ್ನಕೇಶವ ದೇಗುಲ ಮಾರ್ಗದರ್ಶಿಗಳಿಗೆ ನಮ್ಮ ಪುರಸಭೆ ಪೌರಕಾರ್ಮಿಕರಿಗೆ ನಿವೇಶನ ಹಂಚಲು ತೀರ್ಮಾನಿಸಲಾಗಿದೆ. ಇಲ್ಲಿ ಯಾರೋ ಒಬ್ಬರನ್ನ ಓಲೈಕೆ ಮಾಡಲು ನಿವೇಶನ ಹಂಚುತ್ತಿಲ್ಲ, ಮೊದಲು ಅವರು ಅರಿತುಕೊಳ್ಳಬೇಕು. ಇನ್ನು ಆಶ್ರಯ ಸಮಿತಿ ಸದಸ್ಯರಾದ ಇಕ್ಬಾಲ್ ಅಹ್ಮದ್ ಅವರಿಗೆ ಮಾಹಿತಿಯ ಕೊರತೆ ಇದ್ದು ಅದನ್ನು ಅವರು ಮೊದಲು ಅರಿತುಕೊಳ್ಳಲಿ. ನಿವೇಶನ ಹಂಚಿಕೆಯಲ್ಲಿ ಯಾವುದೇ ಅವ್ಯವಹಾರ ಮಾಡಲು ಅವಕಾಶವಿಲ್ಲ. ಇಲ್ಲಿ ಯಾರೂ ಸಹ ಭಾಗಿಯಾಗುವುದಿಲ್ಲ. ಡೀಲ್ ಮಾಡುವ ಅಭ್ಯಾಸ ಯಾರಿಗಿದೆ ಎಂಬುದನ್ನು ಅವರ ಮನಸ್ಸಾಕ್ಷಿಯನ್ನೇ ಕೇಳಿಕೊಳ್ಳಲಿ ಎಂದರು.
ದಿನ ಪತ್ರಿಕಾಗೋಷ್ಠಿ ಮಾಡಿದಂಥ ನಮ್ಮ ಸ್ನೇಹಿತರಾದ ಇಕ್ಬಾಲ್ರವರು ಮತ್ತು ನಾಗರಾಜ್ರವರು ಮತ್ತು ಡಿಂಪಲ್ ರಾಣಿಯವರು, ಇವರುಗಳು ಆಶ್ರಯ ಕಮಿಟಿಯ ಮೆಂಬರ್, ಸರ್ಕಾರ ನಿರ್ದೇಶನ ಮಾಡಿರ್ತಕ್ಕಂಥ ಮೆಂಬರ್ ಅವರು. ಇವರುಗಳು ನಮ್ಮ ವಿರುದ್ಧನೇ, ಏನು ಪುರಸಭೆ ವಿರುದ್ಧನೇ ಇವರು ಏನು ನೋಟಿಫಿಕೇಷನ್ ಮಾಡಿದ್ದಾರೆ. ಇದು ಪತ್ರಕರ್ತರಿಗೆ ಕೊಡೋಕ್ಕೆ ಬರೋದಿಲ್ಲ, ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಗೈಡ್ಗಳಿಗೆ ಸೈಟ್ಗಳನ್ನು ಕೊಡೋಕ್ಕೆ ಬರೋದಿಲ್ಲ, ಹಾಗೂ ಏನು ಗುಡಿಸಲಲ್ಲಿ ಇರ್ತಕ್ಕಂಥವ್ರಿಗೆ ಕೊಡೋಕ್ಕೆ ಬರೋಲ್ಲ, ಅದೇ ರೀತಿ ಪೌರ ಕಾರ್ಮಿಕರಿಗೂ ಕೊಡೋಕ್ಕೆ ಬರಲ್ಲ ಅಂತ ಹೇಳಿಬಿಟ್ಟು ನೋಟಿಫಿಕೇಷನ್ನಲ್ಲಿ ಇವರು ಇಚ್ಛಾನುಸಾರವಾಗಿ ಮಾಡಿದ್ದಾರೆ ಅಂತ ಹೇಳಿ ಆರೋಪ ಬಂದಿದೆ. ಅದು ಆರೋಪ ಸುಳ್ಳು ಅಂತ ಹೇಳ್ಬಿಟ್ಟು ನಾನು ಹೇಳ್ತಿದ್ದೀನಿ. ಮಾನ್ಯ ಶಾಸಕರು ಈ ಒಂದು ಕಮಿಟಿಯ ಅಧ್ಯಕ್ಷರಾಗಿರ್ತಾರೆ, ಏನು ಆಶ್ರಯ ಕಮಿಟಿಯ ಅಧ್ಯಕ್ಷರಾಗಿರ್ತಾರೆ. ಅವರು ನಾವು ಸೈಟನ್ನು ವೀಕ್ಷಣೆ ಮಾಡೋಕ್ಕೆ ಅಂತ ಸರ್ವೆ ನಂಬರ್ 19ರಲ್ಲಿ ಹೋದಾಗ ನಮ್ಮ ಕೆಲವು ಸದಸ್ಯರು ಸಹ ಜೊತೆಲಿರ್ತಾರೆ, ಅಧಿಕಾರಿ ವರ್ಗದವರು ಇರ್ತಾರೆ, ಹಾಗೂ ಅಲ್ಲಿನ ಕ್ಲೀನ್ ಮಾಡೋದಕ್ಕೆ ಸರ್ವೆ ಮಾಡೋದಕ್ಕೆ ಬಂದಂಥ ಎಲ್ಲರೂ ಇರ್ತಾರೆ. ಎಲ್ಲರ ಮುಂದೆನೂ ಸಹ ಅವ್ರು ಹೇಳಿರ್ತಾರೆ, ಏನು ನಾವು ಹಿಂದಿನಿಂದ 57 ಜನಕ್ಕೆ ಕೊಡಬೇಕು ಸೈಟನ್ನು ಈ ಸಂತೆ ಮಳದಲ್ಲಿದ್ದವರಿಗೆ ಅಂಥವ್ರಿಗೆ ಅದನ್ನು ಫಸ್ಟು ನೀವು ಗಣನೆಗೆ ತಗೊಂಡು, ಜೊತೆಗೆ ಪತ್ರಿಕಾ ಮಿತ್ರರು ಅವರೂ ಸಹ ಈ ಒಂದು ಸಮಾಜದಲ್ಲಿ ಸೇವೆ ಹಗಲಿರುಳು ಹೇಳಿದ ತಕ್ಷಣ ಬಂದು ಕೆಲಸ ಮಾಡುವಂಥ ವ್ಯಕ್ತಿತ್ವ ಇಟ್ಕೊಂಡಿರೋರು ಅಂದರೆ ಅದು ಪತ್ರಿಕೆಯವರು. ಅದೇ ರೀತಿ ಇದೇ ಇಡೀ ಪ್ರಪಂಚಕ್ಕೆ ಬೇಲೂರು ಚೆನ್ನಕೇಶವ ಸ್ವಾಮಿ ದೇವಾಲಯವನ್ನು ಪರಿಚಯ ಮಾಡಿಕೊಟ್ಟು ಕನ್ನಡ, ಹಿಂದಿ, ಇಂಗ್ಲೀಷಲ್ಲಿ ಭಾಷೆಯಲ್ಲಿ ಮಾತನಾಡಿ ಅವರಿಗೆ ತಲೆಗೆ ಹೋಗುವಂಥ ಏನು ಇತಿಹಾಸ ಉಳ್ಳ ಚೆನ್ನಕೇಶವ ಸ್ವಾಮಿ ಬಗ್ಗೆ ಹೇಳ್ತಾರೆ, ಅವ್ರಿಗೂ ಸಹ ನಾವು ಸೈಟನ್ನು ಕೊಡೋದು. ಅದೇ ರೀತಿ ಪೌರ ಕಾರ್ಮಿಕರು ಏನು ಬೇಲೂರು ಸ್ವಚ್ಛತೆಯಾಗಿ ಇಡ್ತಾರೆ ಅವ್ರಿಗೂ ಸಹ ಕೊಡೋದು ಅಂತೇಳಿ ಅದೇ ಸ್ಪಾಟಲ್ಲಿ ಮಾನ್ಯ ಶಾಸಕರು ನಮಗೆ ನಿದರ್ಶನವನ್ನು ಕೊಟ್ಟರು. ಚೀಫ್ ಆಫೀಸರು ಅವತ್ತಿದ್ದರು. ಚೀಫ್ ಆಫೀಸರಿಗೆ 13ನೇ ತಾರೀಕು ನೋಟಿಫಿಕೇಷನ್ ಮಾಡಿ ಇಷ್ಟನ್ನು ಮಾಡ್ರಪ್ಪ, ಅದಾದ ನಂತರ ಬೇಲೂರಲ್ಲಿ ಯಾರು ಕಡು ಬಡವರು ಇರ್ತಾರೆ, ಯಾರ್ಯಾರು ವಾರ್ಡಲ್ಲಿ, ಅದನ್ನು ತಾವು ಎಲ್ಲ ಸದಸ್ಯರನ್ನ ಕೂರಿಸ್ಕೊಂಡು ಒಂದು ಮೀಟಿಂಗ್ ಮಾಡಿ ಒಂದು ಲೀಸ್ಟನ್ನು ಎರಡನೇ ಹಂತದಲ್ಲಿ ಮಾಡೋಣ ಅಂತೇಳ್ಬಿಟ್ಟು ಮಾನ್ಯ ಶಾಸಕರ ಒಂದು ಅವರೇ ಫಸ್ಟು ನೀಟಿಲ್ಲ, ಏನು ಹೇಳಿ, ಅವರೇ ಸ್ವಂತ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಪರವಾನಗಿನೇ ತಗೊಂಡಿಲ್ಲ. ಇವರು ನಮ್ಮ ಪುರಸಭೆ ಬಗ್ಗೆ 64 ಮಳಿಗೆಗಳಲ್ಲಿ ಅವ್ಯವಹಾರ, 8 ಕೋಟಿ ಡೀಲು, ಏನು ನಿವೇಶನ ಹಂಚಿಕೆಯಲ್ಲೂ ಜೋರಾಗಿದೆ, ಡೀಲ್ ಆಗುವ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಅವರು ಫಸ್ಟು ಕನ್ನಡದಲ್ಲಿ ಬೋರ್ಡ್ ಹಾಕೋಕ್ಕೆ ಫಸ್ಟು ರೆಡಿ ಮಾಡ್ಕೊಳ್ಳಿ. ಅವ್ರು ಇಂಗ್ಲೀಷ್ನಲ್ಲಿ ಹಾಕೊಂಡಿದ್ದಾರೆ. ಒಂದು ಕರೆಕ್ಟಾಗಿ ಅವರು ಬಾಡಿಗೆ ಕಟ್ಟಕ್ಕೆ ಹೇಳಲಿ. ಏನು 7-8 ಲಕ್ಷ ಕಟ್ಟೋದಕ್ಕೆ ಬರೀ 60-70 ಸಾವಿರ ಕಟ್ಕೊಂಡಿದ್ದಾರೆ ಮಾನ್ಯ ಇಕ್ಬಾಲ್ ಸಾಹೇಬರು, ಆಯಿತಾ. ಅವ್ರದನ್ನು ಫಸ್ಟು ನೀಟ್ ಮಾಡಲಿ, ಆಮೇಲೆ ಬೇರೆಯವ್ರದನ್ನು ಹೇಳಲಿ. ಅವರೊಬ್ಬರು ಆಶ್ರಯ ಕಮಿಟಿ ಓನ್ಲಿ ಮೆಂಬರ್, ಅವರೇನು ಅಧ್ಯಕ್ಷರಲ್ಲ ಇಲ್ಲ CM ಅಲ್ಲ. ಇನ್ನೊಬ್ಬರ ಬಗ್ಗೆ ಆರೋಪ ಮಾಡ್ಬೇಕಾದ್ರೆ ತಾವು ಯೋಚನೆ ಮಾಡಿ ಮಾತಾಡಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಇಕ್ಬಾಲ್ ಅವರಿಗೆ ತಿಳಿಸ್ತಾ ಇದ್ದೇನೆ.
ರಾಯಪುರದಲ್ಲಿ 5 ಎಕರೆ ಜಮೀನಿನಲ್ಲಿ 191 ಸೈಟ್ ನಿವೇಶನಗಳನ್ನ ಈಗಾಗಲೇ ಡೆವಲಪ್ಮೆಂಟ್ ಮಾಡೋಕ್ಕೆ ಪ್ರತಿಯೊಂದನ್ನು ಕೂಡ ಕಾಮಗಾರಿ ಪ್ರಗತಿಯಲ್ಲಿರುತ್ತೆ. ಆ ಸಂದರ್ಭದಲ್ಲಿ ಆಶ್ರಯ ಸಮಿತಿ ಅಧ್ಯಕ್ಷರು ಬಂದು ಮಾನ್ಯ ಶಾಸಕರು ಇರ್ತಾರೆ. ಲಾಸ್ಟ್ ಟೈಮ್ ಏನು ಮೀಟಿಂಗ್ ಆಯಿತು, ಆ ಮೀಟಿಂಗಲ್ಲೂ ಕೂಡ ಅಧ್ಯಕ್ಷರಿದ್ದವರು ಮಾತಾಡಿದ್ದಾರೆ. ಅಂದರೆ ಏನು ಹಂಚಿಕೆ ಮಾಡುವಂಥ ಸಂದರ್ಭದಲ್ಲಿ ಯಾರು ಪತ್ರಕರ್ತರಿರ್ತಾರೆ, ಅಂದರೆ ನಿವೇಶನ ರಹಿತರು ಪತ್ರಕರ್ತರು, ನಿವೇಶನ ರಹಿತರು ಗೈಡ್ಗಳು, ನಿವೇಶನ ರಹಿತರು, ಆಮೇಲೆ ಗುಡಿಸಲು ನಿವಾಸಿಗಳು ಮತ್ತು ಪೌರಕಾರ್ಮಿಕರು, ಇಷ್ಟು ಜನಕ್ಕೂ ಕೂಡ ಯಾರು ನಿವೇಶನ ರಹಿತರು ಇರ್ತಾರೆ ಅವ್ರಿಗೆಲ್ಲರೂ ಕೂಡ ಮೊದಲನೇ ಹಂತದಲ್ಲಿ ಕೊಡೋಣ. ನೆಕ್ಸ್ಟ್ ಹಂತದಲ್ಲಿ ಯಾರು ಎಂಟೈರ್ ಸಿಟಿಲಿ ಯಾರು ಇರ್ತಾರೆ ನಿವೇಶನ ರಹಿತರು ಅವರಿಗೆ ನೆಕ್ಸ್ಟ್ ಎರಡನೇ ಹಂತದಲ್ಲಿ ನಿವೇಶನ ಹಂಚಿಕೆ ಮಾಡೋಣ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ಮೀಟಿಂಗಲ್ಲೂ ಕೂಡ ಸಮೇತ ಆಶ್ರಯ ಕಮಿಟಿ ಅಧ್ಯಕ್ಷರು ಮಾತಾಡಿರ್ತಾರೆ. ಅದೇ ರೀತಿ ನಾವು ಯಾವಾಗ ರಾಯಪುರ 5 ಎಕರೆ ಜಮೀನು ಡೆವಲಪ್ಮೆಂಟ್ ಆಗ್ತದೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಇವಾಗ ಒಂದು ವಾರ ಟೈಮ್ ಕೊಟ್ಬಿಟ್ಟು ಯಾರು ನಿವೇಶನ ರಹಿತರು ಇರ್ತಾರೆ, ಪತ್ರಕರ್ತರಾಗಲಿ, ಗೈಡ್ಸ್ ಆಗಲಿ, ಆಮೇಲೆ ಅಲ್ಲಿ ಗುಡಿಸಲುವಾಸಿಗಳು ಮತ್ತು ಪೌರಕಾರ್ಮಿಕರು, ಇಂಥವ್ರಿಗೆ ಫಸ್ಟ್ ಮೊದಲನೇ ಹಂತದಲ್ಲಿ ಅವ್ರಿಗೆ ಅಪ್ಲಿಕೇಶನ್ ಕಾಲ್ಫಾರ್ ಮಾಡಿ, ಕಾಲ್ಫಾರ್ ಮಾಡಿದ ನಂತರ ಎಷ್ಟು ಅಪ್ಲಿಕೇಶನ್ಸ್ ಬರುತ್ತೆ ನೆಕ್ಸ್ಟ್ ಮೀಟಿಂಗ್ ಕರೆಯೋಣ, ಆಶ್ರಯ ಸಮಿತಿ ಮೀಟಿಂಗ್ ಕರೆಯೋಣ. ಮೀಟಿಂಗ್ ಕರೆದಾದ ನಂತರ ಅಲ್ಲಿ ಸ್ಕ್ರೂಟ್ನಿ ಮಾಡಿ ನೆಕ್ಸ್ಟ್ ಡಿಸೈಡ್ ಮಾಡಿ ನೆಕ್ಸ್ಟ್ ಅದನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸೋಣ ಅಂತ ಹೇಳ್ಬಿಟ್ಟು ಹೇಳಿದಂಥ ಅವ್ರದ್ದು ಸಲಹೆ ಸೂಚನೆಗಳಂಥ ಸಂದರ್ಭದಲ್ಲಿ ನೆಕ್ಸ್ಟ್ ಈಗಾಗಲೇ ಪೇಪರ್ ನೋಟಿಫಿಕೇಶನ್ ಹಾಕಿದ್ದೀವಿ. ಈ ಪೇಪರ್ ನೋಟಿಫಿಕೇಶನ್ ಪ್ರಕಾರ ಇವಾಗಲೇ ಅಪ್ಲಿಕೇಶನ್ಸ್ ರಿಸೀವ್ಸ್ ಆಗ್ತಾ ಇರ್ತದೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಆಶ್ರಯ ಸಮಿತಿ ಮೀಟಿಂಗ್ ಕರಿತೀವಿ. ಮೀಟಿಂಗ್ ಕರೆದಾಗ ಅದರಲ್ಲಿ ಏನು ಚರ್ಚೆ ಆಗುತ್ತೆ, ಏನು ಇದಾಗುತ್ತೆ, ಡಿಸೈಡ್ ಆಗುತ್ತೆ, ಆ ಥರ ಮಾಡ್ತೀವಿ.